Guys, good morning. ಇವತ್ತೇನಪ್ಪ ಅಂದರೆ ಮಾರ್ನಿಂಗ್ ಇವಾಗ ಏನಿದೆ ಚಪ್ರಶಾಸ್ತ್ರ ಹಾಗೆ ಹಳದಿ ಶಾಸ್ತ್ರ ಅದೆಲ್ಲ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ. ನನ್ನ ಫೋನಲ್ಲಿ ಸ್ಟೋರೇಜ್ ಬೇರೆ ಇಲ್ಲ. So let start. ಚಪ್ರಶಾಸ್ತ್ರ ಇದೆ, ಕರೆಂಟ್ ಬೇರೆ ಇಲ್ಲ. ಚಪ್ರಶಾಸ್ತ್ರ ಸೌಮ್ಯಕ್ಕ ಅವ್ರ ಮದುವೆ ಸ್ಪೆಷಲ್. ಶೋಮಿ ನಂದೇ ನಿನ್ಕಿಂತ ಡಾರ್ಕ್ ಆಗುತ್ತೈತೆ.
ಎಲ್ಲ ಒಂದ್ ತಕ್ ಮಾಡಕ್ಕೆ ಚೌಟ್ರಿ ತಕೋಗುತ್ತೇವೆಲ್ಲ ನಾವು.
ಮಾರ್ನಿಂಗ್ ಇವಾಗ ಒಂದು 7:30 8 o'clock ಅನಿಸುತ್ತೆ. ಅರ್ಶಿನ ಶಾಸ್ತ್ರಕ್ಕೆ ಡೆಕೋರೇಷನ್ ಮಾಡೋಕ್ಕೆಲ್ಲ ಬಂದಿದ್ದರು. ನಮ್ಮ ನಿಕ್ಕಿ ಪಾಪ ಏನು ನೋಡಿ ಕಸ ಎಲ್ಲ ಗುಡಿಸ್ಕೊಡ್ತಾ ಇದ್ದಾನೆ. ಏನೋ ಯಾವಾಗಲೂ ಹಂಗೆ ಅನಿಸುತ್ತೆ, ಏನಾದರೂ ಇಂಪಾರ್ಟೆಂಟ್ ಇದ್ದಾಗಲೇ ಏನಾದರೂ ಒಂದು ಕೈ ಕೊಡುತ್ತೆ. ಇವತ್ತು ಮಾರ್ನಿಂಗಿಂದ ಕರೆಂಟ್ ಹೋಗಿ ಬಂದೇ ಇಲ್ಲ. ಅಷ್ಟರಲ್ಲಿ ಬೇರೆ ಬೇರೆ ಕೆಲಸ ಆದರೂ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಅವತ್ತೇ ಅರ್ಶಿನ ಶಾಸ್ತ್ರ ಕೂಡ ಇತ್ತು, ಚೌಟ್ರಿ ಕೂಡ ಹೋಗಬೇಕಿತ್ತು. ಹಿಂದಿನ ದಿನವೇ ಮಾಡ್ಕೊಂಡಿದ್ರೆ ಇಷ್ಟೊಂದು ಗಡಿಬಿಡಿ ಅನಿಸ್ತಾ ಇರಲಿಲ್ಲ, ಕರೆಂಟ್ ಬೇರೆ ಇರಲಿಲ್ಲ. ಎಲ್ಲರೂ ಕೂಡ ಸ್ನಾನ ಮಾಡಿ ಹೊರಡೋಕ್ಕೆ ತುಂಬಾ ಹಿಂಸೆ ಆಗ್ತಾಯಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇದು ಇದ್ದಿದ್ದೇ ಅಲ್ವಾ ಆವಾಗಿಂದ ನಡ್ಕೊಂಡು ಬಂದಿರೋದು. ಏನಾದರೂ ಇಂಪಾರ್ಟೆಂಟ್ ಈ ಥರ ಹಬ್ಬದ ಟೈಮಲ್ಲಾಗಿರ್ಬೋದು, ಈ ಥರ ಮದುವೆ ಇದ್ದಾಗಲೇ ಕರೆಂಟ್ ಹೋಗುತ್ತೆ. ನಾರ್ಮಲ್ ಡೇಸಲ್ಲಿ ಚೆನ್ನಾಗೇ ಇರುತ್ತೆ. ಸೊ ಹೆಂಗೋ ಒಂದು 2 ಅವರ್ಸ್ ಆದಮೇಲೆ ಕರೆಂಟ್ ಬಂತು. ಇವಾಗ ನಾವು ಕೂಡ ರೆಡಿ ಆಗ್ತಾಯಿದ್ದೀವಿ.
ಗೈಸ್, ಇವಾಗ ಬನ್ನಿ ಹಳದಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಚಪ್ರನೂ ರೆಡಿಯಾಗಿದೆ, ತೋರಿಸ್ತೀನಿ. ತುಂಬ ಎಲ್ಲ ಡೀಟೇಲಾಗಿ ತೋರ್ಸೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ. Wow, nice.
ಚಪ್ರ ನೋಡಿ ಸಿಂಪಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಡೆಕೋರೇಷನ್ ಮಾಡೋರ ಹತ್ರ ಕೇಳಿದಾಗ ಅವರು ತುಂಬಾ ಜಾಸ್ತಿ ಹೇಳಿದರು. ಸುಮ್ಮನೆ ನಾವೇನು ಮಾಡಿದ್ರೆ ಸಾಕು ಅಂತ ಹೇಳಿ ನಮ್ಮ ಮನೇಲಿ ಇದ್ದಿದ್ದು ನಮ್ಮ ಅಣ್ಣಂದರು, ತಮ್ಮ, ಹಾಗೆ ನನ್ನ ತಮ್ಮನ ಫ್ರೆಂಡ್ಸ್ ಆಗಿರ್ಬೋದು, ಹಾಗೆ ಮನೇಲಿ ಇದ್ದೇ ಇರ್ತಾರಲ್ಲ ಎಲ್ಲರೂ ಗಂಡು ಮಕ್ಕಳು ಸೇರ್ಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಚಪ್ರದ ಶಾಸ್ತ್ರದ ವೀಡಿಯೋನೂ ಕೂಡ ಮಾಡ್ಕೊಂಡಿದ್ದೆ, ಬಟ್ ನನ್ನ ಫೋನಲ್ಲಿ ಸ್ಟೋರೇಜ್ ಇಲ್ಲದೆ ಇರೋ ಕಾರಣ ಅದಕ್ಕೆ ಸಹ ಜಾಸ್ತಿ ಸಿಕ್ಕಿಲ್ಲ.
ನೋಡಿ ಎಷ್ಟು ಕಷ್ಟಪಟ್ಟೆಲ್ಲ ಕೆಲಸ ಮಾಡ್ತಾನೆ. ತಿಂಡಿ ತಿಂದೆ, ನೀನ ಮಾಡಿದ್ದು ಎಲ್ಲ ಡೆಕೋರೇಷನ್, ಶ್ರಮಜೀವಿ.
ಇವರು ನಮ್ಮ ಇವಾಗ ರೀಸೆಂಟಾಗಿ ಎಂಗೇಜ್ಮೆಂಟ್ ಆಯ್ತಲ್ಲ ನನ್ನ ತಂಗಿಯವರ ಫಿಯಾನ್ಸೆ, ಅವರು ಕೂಡ ಪಾಪ ತುಂಬಾ ಕಷ್ಟಪಟ್ಟು ಎಲ್ಲ ಕೆಲಸನೂ ಮಾಡಿಕೊಟ್ರು. ಹೊಸಬ್ರು ಅಂತಲೂ ನೋಡ್ದೇ. Thank you so much video ನೋಡ್ತಾ ಇದ್ದರೆ.
ನೋಡಿ, this is ನಮ್ಮ ಪಾಪ ಬೇರೆ ರಚ್ಚೆ ಹಿಡ್ಕೊಬಿಟ್ಟವಳೆ. ಈ ಕಡೆ ತಿರುಗು.
ಈ ತರ ಹಾಕು ಇದನ್ನು.
ಆ್ಯಂಡ್ ಕರೆಂಟ್ ಹೋಗಿದ್ದಲ್ಲದೆ ನನ್ನ ಪಾಪು ಕೂಡ ಇವತ್ತು ತುಂಬಾ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ಲು. ಇವಾಗಿಂತ ನೈಟ್ ರಿಸೆಪ್ಷನಲ್ಲಂತೂ ಏನೂ ನೋಡೋಕೆ ಬಿಟ್ಟಿಲ್ಲ, ಆ ಥರ ಹಠ ಮಾಡಿದ್ದಾಳೆ. ಯಾವತ್ತೂ ಅವಳು ಈ ಥರ ಮಾಡ್ತಾಯಿರಲಿಲ್ಲ. ಇವಾಗ ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಸ್ವಲ್ಪ ಫೋಟೋಶೂಟ್ ಮಾಡ್ತಿದ್ದಾರೆ, ನೋಡ್ಕೊಂಡು ಬನ್ನಿ.
ಏನಂತವರು?
ನ್ಯಾಚುರಲ್ ಫೋಟೋಗ್ರಫಿ ಅವ್ರು ಮಾಡ್ತಾರೆ.
ನಾನು ವೀಡಿಯೋಗ್ರಫಿ ಯೂಟ್ಯೂಬ್ ಮಾಡ್ತಾ ಇರೋದು.
ನಮ್ಮ ಇವಂದು ನಿಖಿಲ್ದು.
ನಿಖಿಲ್ಲು ಮಾಡ್ತೀನಿ. ಇವರೇ ನೋಡಿ ಫೋಟೋಗ್ರಾಫರು, ಏನಾದ್ರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಏನೋ ಕಾಂಟ್ಯಾಕ್ಟ್ ನಂಬರ್ ಕೇಳಿದ್ರೆ ಹಾಕಿರ್ತೀನಿ.
Okay madam.
So ಚಿನ್ನಿ, ಚಿನ್ನಿ ಈ ಕಡೆ ನೋಡಿ. ಏನು ಬೇಕು? ಏನಕ್ಕೆ ಇಷ್ಟು ಲೇಟ್ ಮಾಡಿದ್ರಿ?
ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಇಲ್ಲಿ ನೋಡಿ ಅಕ್ಕ,
ಹೌದಾ?
ಅಕ್ಕ ಫೈನ್ ಮಾಡ್ತದೆ.
ಹಾಯ್ ಬೇಬಿ, ಹಾಯ್ ಮಾಡಪ್ಪ.
ಅಮ್ಮ, ಚಿಕ್ಕಿ ಫೈನ್ ಮಾಡ್ತದೆ ಕೊಡು.
ಏನಾಯ್ತೈತಪ್ಪ?
ಚೌಟ್ರಿಗೂ ಕೂಡ ಬೇಗ ಹೋಗಬೇಕಿತ್ತು, ಮೇಕಪ್ ಎಲ್ಲ ಮಾಡಿಸ್ಕೋಬೇಕಿತ್ತಲ್ಲ. ಆದರೂ ಸ್ವಲ್ಪ ಫೋಟೋಶೂಟ್ ಅದು ಇದು ಅಂತ ಲೇಟ್ ಆಗೇ ಬಿಡ್ತು. ನಾವು ಅಂದ್ಕೊಂಡಂಗಂತೂ ಯಾವತ್ತೂ ಆಗಲ್ಲ. ನಿಮ್ಗೇನು ಅನಿಸುತ್ತೆ ಅಂತ ತಿಳಿಸಿ.
Hi madam.
Hi.
ಬಾಯ್. ಯಾಕೆ ಲೇಟು?
ಲೇಟ್ ಆಗ್ಬಿಡ್ತು, ಏನು ಮಾಡೋದು? ಸೌಮ್ಯ 11:30 ಹೇಳೋದಲ್ಲ, ನಾನು 12 ಆಗುತ್ತೆ ಅಂತ ಎಕ್ಸಾಕ್ಟ್ ಆಗಿ ಬಂದೆ.
ಕರೆಕ್ಟಾಗಿ ಬಂದಿದೆ ಬಿಡು. ಆದ್ರೆ
ಫೋಟೋಸ್ ಎಲ್ಲ ನಾನು.
ಬಾಯ್. ಏನಕ್ಕೆ ಲೇಟಾಗಿ ಬನ್ನಿ? ಇಲ್ಲೆಲ್ಲ ಬಂದು ರಂಗೋಲಿ ಬಿಡಿಸು ಅಂದರೆ ಬಂದವ್ರೆ. ಏನಾಯ್ತು ಮನೇಲಿ?
ನೀವೆಲ್ಲ ಏನು ಮಾಡ್ತಾ ಇದ್ದೀ? ಕರೆಕ್ಟ್ ರಂಗ, ನೀನು ಎಲ್ಲಕ್ಕಿಂತ ಫಸ್ಟ್.
Ready, 1 1 2 3.
ಏ ಸೂಪರ್ ಯಶ್.
ಹಾಗೆ ಎಲ್ಲರೂ
ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ ಅಷ್ಟೇ. ಹಂಗೆ ಹಿಡ್ಕೊ, ಆನ್ ಮಾಡಿದ್ದೀನಿ.
ಮೇಡಮ್, ನೀವೇ ಬನ್ನಿ ಇಲ್ಲಿಂದ. ಮೇಡಮ್, ಎರಡು ಕೈ ನೋಡಿ ಮೇಡಮ್, ಎರಡು ಕೈಲೂ ಅಪ್ಪಣೆ ಹಾಕ್ಬೇಡಿ. ಹಿಂಗೆ ಹೆಚ್ಚಾಗಿ ಕೊಡ್ಬೇಕು ಕೈ. ಹಿಂಗೆ ಹೆಚ್ಚಾಗಿ. ಇಲ್ಲೇ ಇಲ್ಲಿಂದ ಕರೆಕ್ಟಾಗಿ ಸರ್ಕಲ್ ಮಾಡ್ತಿದ್ಯಲ್ಲ. ಮಧ್ಯ ಬನ್ನಿ ಮೇಡಮ್, ಮಧ್ಯ ಬನ್ನಿ. Okay madam, super.
ಕಣ್ಣು
ಕಣ್ಣು ಮುಚ್ಚಿ ಪ್ರಿಂಟ್ ಮಾಡ್ಲಿ ಅದನ್ನೇ. ಮೇಡಮ್, ಗೋಗಲ್ಸ್ ಬೇಡ ಮೇಡಮ್, ಗೋಗಲ್ಸ್.
ಮೇಡಮ್, ಇಲ್ಲಿ ಅದೇ ಸ್ಟೈಲ್ ಹಿಂಗೆ ತಿರುಗಿ ಇಲ್ಲಿ.
ಐಸ್ ಕ್ಲೋಸ್ ಮಾಡಿ, ಐಸ್ ಕ್ಲೋಸ್ ಮಾಡಿ. ಓಕೆ ಮೇಡಮ್, ಲೆಫ್ಟ್ ಬನ್ನಿ, ರೈಟ್ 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 ಬನ್ನಿ ಮೇಡಮ್.
ನೀವೇ.
ಜಾಸ್ತಿ ಮೇಡಮ್, ಚೂರು ಇನ್ನೊಂಚೂರು ಲೆಫ್ಟ್, ಇನ್ನೊಂಚೂರು ಲೆಫ್ಟ್, ಸ್ವಲ್ಪ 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 ರೈಟ್, ಸ್ವಲ್ಪ ರೈಟ್, ಸ್ವಲ್ಪ ರೈಟ್, ಸಾಕು.
ಹತ್ರದಿಂದ.
Eyes open, close. Ready madam? ನಿಮ್ಮ ಮನೆ ಕೈ ತೋರಿಸ್ಬಿಡಿ. ಎಷ್ಟೇ ಎಷ್ಟೇ ಮೇಡಮ್, ಫೇಸ್ ಹತ್ರ ಹೆಚ್ಚಿಟ್ಬೇಡಿ.
ಮೇಡಮ್, ಹತ್ರ ಹೋಗ್ಬೇಡಿ,
ಕೈ ಬರ್ಲಿ ಮೇಡಮ್.
ಲೈಟ್ ಬೇಕಮ್ಮ.
ಮೇಡಮ್, ರೈಟ್ ರೈಟ್ ರೈಟ್. ಆಚೆ ಹಿಂದೆ ಕಡೆ ಹಚ್ಚಿ ಮೇಡಮ್. ಕೈಗಳು ಇಲ್ಲಿ ಗಂಟ ಬರಬೇಕು. ಇರಿ ಮೇಡಮ್, ಹಿಂಗನೆ ಅಷ್ಟೇ. ಅವ್ರಿಗೆ ಹಚ್ಬಿಡಿ, ಅದನ್ನ ಹಿಂಗೆ ಹಚ್ಚಿ, ಕೈಗಳು ಕಾಣಿಸುತ್ತೆ. 1 2 3. ಹಾಗೆ ಮೇಡಮ್, ಉದ್ದಾದ್ರು ಬರ್ಬೇಕಲ್ವ ಮೇಡಮ್? ಅದು ಕೈ ದಪ್ಪ ದಪ್ಪನೇ ಬರಲಿ, ನನಗೆ ಸ್ಪ್ರೆಡ್ ಆಗೋದಲ್ಲ, ನಿಮ್ಮ ಕೈ ಕಾಣಿಸ್ಬೇಕು ಅರ್ಶಿನ ಹೋಗ್ತಾ ಇದೆ ಅಂತ.
ಮೇಡಮ್, ಕೈ ಬಿಡಿ, ಅದೇ ಹಿಂಗೆ ಇಟ್ಕೊಂಬಿಡಿ. ಬಸ್ ಕೆನ್ನೆ ಗಿಲ್ತಾ ಬರ್ಬೇಕು, ಅಕ್ಕ ಬರ್ಬೇಕು, ಏನೋ ಹಂಗೆಲ್ಲ ಮಾಡ್ಕೊ ಬರ್ಬೇಕು ನೀವು.
ಶ್ರೀಗಂಧದ.
ನಗ್ನಗ್ತಾ ಕರ್ಕೊಂಬನ್ನಿ, ಕರ್ಕೊಂಬನ್ನಿ, ಹಂಗೆ ಕೈ ಮುಗ್ದು ಹಂಗೆ ಕೂರ್ಸ್ಕೊಂಬನ್ನಿ. ಹಾ, ಬನ್ನಿ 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 ಬನ್ನಿ.
ಹಾಕು.
ಸೊ ಇವಾಗ ಫೋಟೋಶೂಟ್ ವಿಡಿಯೋದೆಲ್ಲ ಆಯಿತು. ಫೈನಲಿ ಇವಾಗ ಅರಿಶಿನ ಶಾಸ್ತ್ರ ಕೂಡ ಸ್ಟಾರ್ಟ್ ಆಯಿತು. ಬನ್ನಿ ನೋಡ್ಕೊಳ್ಳೋಣ.
ಸ್ವಲ್ಪ ಹಿಂದೆ ಹಿಂದೆ ಇರಿ ಮೇಡಮ್, ಇರಿ ಮೇಡಮ್, ಒಂದು ನಿಮಿಷ. ಹಾ, ಈಗ ಪೂಜೆ ಮಾಡಿ. ಬತ್ತಿ ಬತ್ತಿ ರೈಟ್. ಕಳಶಕ್ಕೆ ಪೂಜೆ ಮಾಡಿ.
ಅಮ್ಮ ಸ್ವಲ್ಪ ಕ್ರಾಸ್ ಆಗಿ.
ಕಾವ್ಯಕ್ಕ.
ಎಲ್ಲ ಮಾತಾಡ್ತವೆ. ಹಿಂಗೆ ಹಿಂಗೆ ಬರ್ಬೇಕಾ ಒಳಗಡೆ?
ಸೌಮ್ಯಕ್ಕ.
ಮಗು ಮಾಡ್ಬೇಕು ಫಸ್ಟ್.
ಓ. ಜಾಸ್ತಿ ಕಂಟಿನ್ಯೂಸ್ ಆಗಿ ಮಾಡ್ತಾ.
ಇಲ್ಲ, ಈ ಕಡೆ ಬಂದ್ಬಿಡಿ ಎಲ್ಲ. ಸ್ವಲ್ಪ ಒಬ್ರಾಗಿ ಮಾಡಿ, ಒಬ್ರಾಗಿ. ಅಜ್ಜಿ, ಅಜ್ಜಿ, ಸ್ವಲ್ಪ ಹಿಂದೆ ಹಿಂದೆ ಬನ್ನಿ. ಅವ್ರು ಮಾಡ್ತಾರೆ. ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ. ಮಧ್ಯ ಮಧ್ಯೆ ಹೇಳ್ಕೊಳ್ಬೇಡಿ, ಅವ್ರು ಮಾಡ್ತಾರೆ. ದಯವಿಟ್ಟು.
ಏ, ಜಾಸ್ತಿ ಮಾಡು, ಮಾಡು. ಹ್ಞೂ, ಮಾಡ್ತಾ ಇದ್ದೀನಿ.
ಚೌಟ್ರಿಗೆ ಎಷ್ಟು ಗಂಟೆಗೆ ಮಗ? 3:30.
ತಗೋ, ಚಾರ್ಜರ್ ಕೊಟ್ಬಿಡು, ಬಿಡು.
ಹಾ, ಇಲ್ಲಿ ವಿಡಿಯೋ ಮಾಡಬೇಕು.
ಬನ್ನಿ ಬನ್ನಿ ಬನ್ನಿ. ನೆಕ್ಸ್ಟ್. ಒಳಗಡೆ ಒಳಗಡೆ ಹೋಗಿ, ಒಳಗಡೆ ಹೋಗಿ. ಹಾಂ, ಗುಡ್.
ಇನ್ವಿಟೇಷನ್ ಇಟ್ಟಿದ್ರೆ ನೀವು ಇರ್ಲಿಲ್ಲ. ಇವತ್ತು ನಾಳೆ ಮದುವೆ.
ಸೊ ಇಲ್ಲಿವರೆಗೂ ಎಲ್ಲ ಚೆನ್ನಾಗೇ ಇತ್ತು. ಇವಾಗ ನಮ್ಮ ದೊಡ್ಡಪ್ಪ ಒಬ್ಬರೇ ಇರೋದು, ನಮ್ಮ ಚಿಕ್ಕಪ್ಪ ಇದ್ದಾರೆ, ಅವ್ರು ಬರೋಕ್ಕಾಗಿರಲಿಲ್ಲ. ಅವರು ನೀರು ಬೇಕಾದರೆ ಸೌಮ್ಯ ಫುಲ್ ಎಮೋಷ್ನಲ್ ಆಗಿಬಿಟ್ಲು ನಮ್ಮ ಅಪ್ಪನ ನೆನೆಸ್ಕೊಂಡು. ನನಗೆ ಅವಾಗ ಏನೂ ಅನಿಸಿರ್ಲಿಲ್ಲ. ಇವಾಗ ವೀಡಿಯೋ ನೋಡಬೇಕಾದ್ರೆ ನನಗೂ ಕೂಡ ತುಂಬ ಬೇಜಾರಾಯಿತು, ನಮ್ಮಪ್ಪ ಇರಬೇಕಿತ್ತು ಅಂತ. ಯಾರೇ ಇದ್ದರೂ ಅಪ್ಪನ ಸ್ಥಾನ ಯಾರ ಕೈಲೂ ತುಂಬೋಕ್ಕಾಗಲ್ಲ. ನಾವಂತೂ ತುಂಬ ಮಿಸ್ ಮಾಡ್ಕೋತೀವಿ ನಮ್ಮಪ್ಪನ. ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ.
ಹಾಕಿ ಕೈ. ಹಾಂ, ಸಾಕು. ಈಗ ನೀರು ಹಾಕಿ. ಏಮಾಯ್ತು? ಇಲ್ಲಿ ಬರ್ತದೆ.
ಅಣ್ಣ.
ಓಕೆ, ಸರಿ. ಇದೆ ಇದೆ, ಕ್ಷಮಿಸಿದ್ದೀನಿ. ಓಕೆ, PhD ಇದು. ಅಜ್ಜಿ ಫಸ್ಟು ಶಾಸ್ತ್ರ. ಹಿಂಗೆ ಇಟ್ಕೊಳ್ಳಿ, ಬಲಗೈ ಹಿಂಗೆ ಗಲದ ಮೇಲೆ ಇಟ್ಕೊಳ್ಳಿ. ಹಾ, ಹಂಗೆ ನೋಡಿ. ಸಾಕು, ನೀವು ಮೂರು ಗಂಟೆಗ್ರಪ್ಪ ಅನ್ಬೇಕು. ಹುಡುಗನ ಚಿಕ್ಕಪ್ಪ ಅವರು ಸ್ವಲ್ಪ, ಹುಡುಗಿ ಚಿಕ್ಕಪ್ಪ ಅವರು ಸ್ವಲ್ಪ ಓಡೆ ಹೋಗ್ಬೇಕು, ಸ್ವಲ್ಪ ಓಡೆ ಹೋಗ್ಬೇಕು. ಹಾಂ, ಬನ್ನಿ, ನೀರು ಹಾಕಿ, ನೀರು ಹಾಕಿ. ಇರಿ, ಒಂದು ನಿಮಿಷ ಒಳಗಡೆ ಹೋಗಿ ಸ್ವಲ್ಪ ಒಳಗಡೆ.
ಫೈನಲಿ ಆಲ್ಮೋಸ್ಟ್ ಎಲ್ಲರದು ನೀರೆಲ್ಲ ಹಾಕಾಯಿತು. ನಮ್ಮ ಚಿಕ್ಕಪ್ಪ ಇವಾಗ ಚಿಕ್ಕಮ್ಮ ಹಾಕಿದ್ರಲ್ಲ, ಅವರು ಪಾಪ ತುಂಬಾ ಓಡಾಡ್ಕೊಂಡು ಮಾಡಿಕೊಟ್ರು. ನಮ್ಮಪ್ಪ ಕೂಡ ಇಲ್ಲ ಅಲ್ವಾ, ಅವ್ರ ಜಾಗನ ಅವರು ಕೂಡ ತುಂಬ ಜನ ನಿಂತ್ಕೊಂಡು ಮಾಡಿಕೊಟ್ಟಿದ್ದಕ್ಕೆ ಚೆನ್ನಾಗಾಯಿತು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಯ್, ಬಾಯ್ ಬಾಯ್. ನಿಕ್ಕಿ ಕರ್ಕೊಬಂದ. ನಿಕ್ಕಿ ರೆಂಟಲ್ ಜುವೆಲ್ಸ್ ಇಲ್ಲಿ ಇವಾಗ ಹಾಕೊಂಡು ಹೋಗ್ಬೇಕು ಅವಳು.
ಅಮ್ಮ, ಒಂದು ನಿಮಿಷ ಇರಿ. ಅಮ್ಮ, ಒಂದು ನಿಮಿಷ ಇರಿ. ಇಲ್ಲಿ ನೋಡಪ್ಪ ಇಲ್ಲಿ.
ಆ ಕುಂಕುಮ ಚಾಪ ಈಗ. ಹಾ, ನೀರ್ ಹಾಕಪ್ಪ, ನೀರ್ ಹಾಕಪ್ಪ ಈಗ, ನೀರ್ ಹಾಕಿ ಸಾಕು.
ಸೊ ಫೈನಲಿ ಆಲ್ಮೋಸ್ಟ್ ಎಲ್ಲ ಆಯಿತು. ಫೈನಲಾಗಿ ಒಂದು ರೀಲ್ ಶೂಟ್ ಮಾಡ್ತಾಯಿದ್ದೀವಿ. ಸೊ ಇವಾಗ ಇದೆಲ್ಲ ಮುಗಿಸ್ಕೊಂಡು ಚೌಟ್ರಿ ಕೂಡ ಹೊರಟ್ವಿ. ಆ ವಿಡಿಯೋಸ್ನ ನಾನು ನಾಳೆ ವಿಡಿಯೋದಲ್ಲಿ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಮದುವೆ ವಿಡಿಯೋ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ, ಸ್ವಲ್ಪ ವೆಯ್ಟ್ ಮಾಡಿ, ಇನ್ನು 1 ಆರ್ 2 ಡೇಸಲ್ಲಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.